ಈ ದಿನ ಕರ್ನಾಟಕ ರಾಜ್ಯ ಪ್ರತಿಧ್ವನಿ ವೇದಿಕೆಯಿಂದ ನಮ್ಮ ಕರ್ನಾಟಕ ರಾಜ್ಯ ಪ್ರತಿಧ್ವನಿ ವೇದಿಕೆ ಗೌರವ ಅಧ್ಯಕ್ಷರಾದಂಥ ಪ್ರತಿಧ್ವನಿ ಪ್ರಸಾದ್ ಅಂತಲೇ ಹೆಸರುವಾಸಿ, ಇಡೀ ರಾಜ್ಯದಲ್ಲಿ ಪ್ರತಿಧ್ವನಿ ಪ್ರಸಾದ್ ಅಂತ ಹೆಸರುವಾಸಿಯಾಗಿರುವಂತ ಅವರು ಈ ದಿನ ನನ್ನನ್ನ ಕರೆಸಿ ಗುರುತಿಸಿ ಈ ಗುರುವಂದನಾ ಕಾರ್ಯಕ್ರಮವನ್ನ ಶಿಕ್ಷಣ ಇಲಾಖೆಯಿಂದ ಮಾಡಬೇಕಾದಂತ ಕಾರ್ಯಕ್ರಮನ ಅವರು ಕೂಡ ಅದ್ಭುತವಾಗಿ ಈ ಒಂದು ಸಭಾಂಗಣದಲ್ಲಿ ನಡೆಸ್ಕೊಟ್ ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಕುಟುಂಬದ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದೇ ರೀತಿ ಅವರು ಇದೇ ಅಲ್ಲ, ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಹುಣಸೂರು ತಾಲೂಕಲ್ಲಿ ಕೆಲವರು ತಾಂಬಾಕು ಬೆಳೆಯಿಂದ ಆ ಅನ್ಯಾಯ ಆಗಿದ್ದಂತ ಕಳೆನಾಶಕ ಹೊಡೆದು ಅಲ್ಲಿ ಬೆಳೆನೇ ಹೋಗಿತ್ತು. ಅಂತವರ ಅವ್ರಿಗೂ ಪರಿಹಾರ ಕೊಟ್ಟು ತಮ್ಮ ಪ್ರತಿಧ್ವನಿ ವೇದಿಕೆಯಿಂದ ಅವರು ಕೂಡ ಅವರು ಕೂಡ ಅವ್ರಿಗೆ ನೆರವಾಗಿದ್ದಾರೆ. ಈಗ ಅನೇಕ ಗುಂಡ್ಲುಪೇಟೆ ತಾಲೂಕಲ್ಲಿ ಕೆಲವು ರೈತರಿಗೆ ನೆರವಾಗಿದ್ದಾರೆ. ಈ ರೀತಿ ಅನೇಕ ನೆರವಿನ ಕಾರ್ಯಕ್ರಮಗಳ ಹಸ್ತ ಚಾಚಿದ್ದಾರೆ. ಇವರು ಇದೇ ರೀತಿ ನೆರವು ಮಾಡುವಂತ ಕಾರ್ಯಕ್ರಮಗಳ ಕಾರ್ಯಕ್ರಮಗಳು ನೆರವೇರ್ಲಿ ಮತ್ತು ಅವ್ರಿಗೆ ದೇವರು ಆಯುರ ಆರೋಗ್ಯ ಆಯುರ ಆರೋಗ್ಯ ಐಶ್ವರ್ಯವನ್ನ ಕೊಟ್ಟು ಇನ್ನೂ ಹೆಚ್ಚಿನ ನೆರವನ್ನ ಜನಗಳಿಗೆ ಮತ್ತು ಸಮಾಜಕ್ಕೆ ಮಾಡೋ ಆ ಶಕ್ತಿಯನ್ನ ಚಾಮುಂಡೇಶ್ವರಿ ತಾಯಿ ಕರುಣಿಸ್ಲಿ ಅಂತ ಹೇಳಿ ಖಂಡಿತ ಖಂಡಿತ ಈ ಸರಿ ಅವ್ರಿಗೆ ಮೈಸೂರು ನಗರ ಪಾಲಿಕೆ ವತಿಯಿಂದ ಕಾರ್ಪೊರೇಷನ್ಗೆ ಸೀಟ್ ಸಿಗೋದು ಶತ ಸಿದ್ಧ. ಯಾಕೆ ಸೋಮಣ್ಣವರು ವೇದಿಕೆ ಮೇಲೆ ಸ್ವಾಮೀಜಿಯವರು ಹೇಳಿದ್ರು, ಮತ್ತೆ ಆ ಸೋಮಣ್ಣವರು ಹೇಳಿದಾರೆ, ಅವ್ರ ಗಮನಕ್ಕೂ ಬಂದಿದೆ, ಈ ಸರಿ ಖಂಡಿತ ಸಿಗ್ತದೆ. ಪ್ರಸಾದ್ ಅವರು ಹೇಳಿದರೆ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ ಅಂತ, ಖಂಡಿತ ಸಿಗ್ತದೆ. ಅವರು ವಿದ್ಯಾರ್ಥಿ ಆಗಿದ್ದ ಅನ್ನೋದು ಉರ್ದು ಹೋರಾಟಗಾರರು, ಬೇರೆ ಯಾವುದೇ ಇರ್ಬೋದು, ಕಾವೇರಿ ಗಲಾಟೆ ಇರ್ಬೋದು, ತಮಿಳು ಗಲಾಟೆ ಇರ್ಬೋದು, ಪ್ರತಿಯೊಂದರಲ್ಲೂ ಭಾಗವಹಿಸಿದ್ದಾರೆ. ಮತ್ತೆ ಮೈಸೂರು ಅಲ್ಲ, ಇಡೀ ರಾಜ್ಯದಲ್ಲೇ ಕರ್ನಾಟಕ ಪ್ರತಿಧ್ವನಿ ವೇದಿಕೆ ಅಂತ ಹೆಸರನ್ನ ಮಾಡಿದ್ದಾರೆ. ಯಾರು ಕೇಳಿದ್ರು ಪ್ರಸಾದ್ ಅನ್ನಲ್ಲ, ಜೊತೆಗೆ ಪ್ರತಿಧ್ವನಿ ಇರ್ತದೆ, ಯಾವಾಗಲೂ ಧ್ವನಿ ಎತ್ತದು. ಯಾವುದೇ ಒಂದು ಸಮಾಜಕ್ಕೆ ತೊಂದರೆ ಆದಾಗ ಧ್ವನಿ ಎತ್ತಿ ನಿಂತ್ಕೊಳ್ಳೋ ಅಂತ ಕೆಲಸವನ್ನ ಪ್ರತಿಧ್ವನಿ ಪ್ರಸಾದ್ ಅವರು ಮಾಡ್ತಾರೆ. ಎಸ್ ಪಿ ವೇದರಾಧ್ಯ ಅಂತ.